ಹಾಯ್ ಗೈಸ್, ನಾನು ನನ್ನ ಹಸ್ಬೆಂಡು ನಮ್ಮಣ್ಣ ಇವತ್ತು ಮೂವಿಗೆ ಹೋಗ್ತಾ ಇದ್ದೀವಿ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ನೋಡಿ.
ಇಲ್ಲೇ ಬಿಟ್ಟು ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೊರಟ್ವಿ, ಆಟೋ ಬಂತು. ನಾನು, ಅಣ್ಣ, ನಮ್ಮ ಮನೆಯವರು ಹೊರಟ್ವಿ. ಮಾತಾಡಿಕೊಂಡು ರೇಗಿಸ್ಕೊಂಡು ತುಂಬ ದಿನ ಆದಮೇಲೆ ಹೋಗ್ತಾ ಇದ್ದೀವಿ ಮೂವಿಗೆ. ಟ್ರೈನ್ ಬೇರೆ ಹೋಗ್ತಾಯಿತ್ತು, ಸ್ಟಾಪ್ ಮಾಡಿದ್ರು ಗಾಡಿ. ಹಾಗೆ ಹೋಯ್ತಾ ದಾರೀಲಿ ನಮ್ಮ ಬಾಸು ಆಂಜನೇಯ ಸ್ವಾಮಿ ಸಿಕ್ಕಿದ್ರು. ಅವ್ರಿಗೂ ನಮಸ್ಕಾರ ಹೊಡ್ಕೊಂಡು ಅಣ್ಣನ ಕೈಲೂ ನಮ್ಮ ಮನೆಯವ್ರ ಕೈಲೂ ನಮಸ್ಕಾರ ಹೊಡ್ಸಿ ಹಿಂಗೆ ಹೋದ್ವಿ. ಹೋಗ್ತಾ ಇದ್ವಿ ಮಾತಾಡಿಕೊಂಡು. ಥಿಯೇಟ್ರ್ ಬಂತು ನೋಡಿರಿ, ಇವಾಗ ಇಳಿತೀವಿ. ಇಳ್ಬಿಟ್ಟು ಅಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ರೇಗಿಸ್ತಾಯಿದ್ರು ಅಣ್ಣನೂ ನಮ್ಮ ಮನೆಯವರು. ಮೂವಿಗೆ ಹೋಗೋಕ್ಕೇನು ಇಂಟ್ರೆಸ್ಟ್ ಇರಲಿಲ್ಲ. ನಮ್ಮ ಡಿ ಬಾಸ್ ಮೂವಿ ಅಂದರೆ ಕ್ರೇಜ್ ಜಾಸ್ತಿ, ಬೇರೆ ಮೂವೀಸ್ ಅಂದರೆ ಅಷ್ಟು ಕ್ರೇಜ್ ಇಲ್ಲ ನಮಗೆ. ಸರಿ ಅಂದ್ಬಿಟ್ಟು ಹೋದ್ವಿ. ರೇಗಿಸ್ತಾ ಇದ್ರು ನೋಡಿ ನನ್ನನ್ನು. ಒಳಗಡೆ ಎಲ್ಲ ವೀಡಿಯೋ ಮಾಡ್ತಾಯಿದ್ದೆ. ಅರ್ಧ ಗಂಟೆ ಮುಂಚೆ ಹೋಗಿದ್ದೀವಿ ಗೈಸ್. ಸುಮ್ಮನೆ ಮೂರು ಜನ ಹರಟೆ ಹೊಡ್ಕೊಂಡು ಕೂತಿದ್ವಿ, ನಾನು, ಅಣ್ಣ, ಅವರು ನಮ್ಮ ಮನೆಯವರು. ನೋಡಿ ಹರಟೆ ಹೊಡ್ಕೊಂಡು ಕೂತಿದ್ವಿ ಮೂರು ಜನ. ಅವ್ರ ಮೊಬೈಲು, ನಾನು ಮೊಬೈಲು, ನಮ್ಮ ಮನೆಯವ್ರ ಮೊಬೈಲ್. ಆಮೇಲೆ ಒಳಗಡೆ ಹೋದರೆ ಒಂದು ಅರ್ಧ ಗಂಟೆ ಬರೀ ಅಡ್ವರ್ಟೈಸೇ ಹಾಕಿದ್ರು ಅಲ್ಲಿ. ಸರಿ ಅಂದ್ಬಿಟ್ಟು ಈಗ ಒಂದು ಅಡ್ವರ್ಟೈಸ್ ಬರುತ್ತೆ ನೋಡಿ ಸ್ಕ್ರೀನ್ ಮೇಲೆ ನೋಡಿ. ನಮ್ಮ ಮನೆಯವರು ಅಣ್ಣ ಇಬ್ಬರು ಬಂದರು ನೋಡಿ. ನಾನು ರೇಗಿಸ್ಕೊಂಡಂಗೆ ವೀಡಿಯೋ ಮಾಡ್ತಾಯಿದ್ದೆ. ಸರಿ ಮೂವಿ ಸ್ಟಾರ್ಟ್ ಆಯಿತು, ವೀಡಿಯೋ ಮಾಡಬೇಡ ಅಂತ ಬೈದರು ನಮ್ಮ ಮನೆಯವರು. ಸರಿ ಮೂವಿ ಮುಗಿದ್ಮೇಲೆ ನೋಡಿ, ಆ ರಂಗೋಲಿ ಹೋಗೋವಾಗ ಅರ್ಧ ಆಗಿತ್ತು, ಸ್ಟಾರ್ಟಿಂಗಲ್ಲಿ ವೀಡಿಯೋ ಮಾಡಿದ್ದೀನಿ, ಫಿನಿಶಿಂಗ್ ಆಗಿತ್ತು. ಸರಿ ಅಂದ್ಬಿಟ್ಟು ಆಟೋ ಬುಕ್ ಮಾಡ್ಕೊಂಡು ಮನೆಗೆ ಹೊರಟು.
ಹಾಯ್ ಗೈಸ್, ಮೂವಿ ಮುಗೀತು, ಮನೆಗೆ ಬಂದ್ವಿ ಜಸ್ಟ್ ಈಗ. ನನ್ನ ಹಸ್ಬೆಂಡ್ ಹಾಲು ತರಕ್ಕೆ ಹೋಗಿದ್ದಾರೆ. ತಂದಮೇಲೆ ಬಿಸಿ ಬಿಸಿ ಕಾಫಿ ಕುಡ್ಬಿಟ್ಟು ಅಡುಗೆ ಏನಾದರೂ ಮಾಡಬೇಕು ಇವಾಗ ನೈಟಿಗೆ. ಓಕೆ, ಇವತ್ತಿನ ವೀಡಿಯೋ ಮುಗೀತು. ನಾಳೆ ಸಿಗ್ತೀನಿ ಹೊಸ ವೀಡಿಯೋದಲ್ಲಿ. ಶುಭರಾತ್ರಿ, ಗುಡ್ ನೈಟ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Good night guys, good night.